ಅಲ್ಲಿ ಹೋಗಿಂದ ಏನೈತಿ ಏನ್ ಕತಿ, ನಮ್ಮ ಏನೇನು ನೋಡಾಕ್ ಬಿಡ್ತಾರ ಏನಿಲ್ರಿ, ನನಗದ ಚಿಂತೆ ಆತೈತಿ. ದೇವ್ರ ಮೇಲೆ ಭಾರ ಹಾಕಿ ಹೊಂಟಿವ, ಎಲ್ಲ ಸುದ್ದ ಕತಿ, ಸುಮ್ಮನೆ.
ಏ, ಇದು ಏನ್ರಿ ದಾರಿ ಬರೋಬ್ಬರಿನೇ ಇಲ್ಲ. ಆ ಇದೇ ಅಂತ ದಾರಿ ಹಿಂಗತಿ ಅಂತ ಗೊತ್ತಿತ್ತಂದ್ರ ಬಾಡ್ಗಿಗೆ ಒಪ್ಕೊಂತಿದ್ದೀನಿ ಇಲ್ಲ ನಾನು.
ನಮ್ಗರ ಏನು ಗೊತ್ತಿತ್ತಾಯಪ್ಪ, ನಾವು ಮೊದಲೇ ಸಲ ಹೊಂಟಿವು. ದಾರಿ ಒಂದು ಸುದ್ದ ಇಲ್ಲಿದ. ಆಂಟಿಯರ ಸರಿ, ಏನು ಹೇಳಿ ಬಂದ್ರಿ ನೀವು? ಓ ದೇವ್ರ, ಏನು ಕೇಳ್ತಿ? ಹಾಂ, ನೀಲವ್ ಹೋಗ್ಬೇಕಿ ಕರಿ ಹೇಳಿನಿ. ನಮ್ಮ ಮಲ್ಲಪ್ಪಗ ಸುಳ್ಳು ಹೇಳಿನಿ ಅವ್ವ. ನಮ್ಮ ದೂರ ಸಂಬಂಧಿಕರೊಬ್ಬರಿಗೆ ಆರಾಮಿಲ್ಲ, ಫೋನ್ ಹಚ್ಚಿದ್ರು, ಮಾತಾಡ್ಸ್ಕೊಂಡು ಹಾಯ್ ಬರ್ತೀನಿ ಅಂತ ಹೇಳಿನಿ. ಹ್ಞೂ, ಯಾರವ್ರ ಸಂಬಂಧಿಕರು ಏನು ಎತ್ತ ಅಂತ ಹೇಳ್ಗನ ಗೋಜಾ ಕುತ್ರಿ ಮಾಡಕತ್ತಿದ್ದ. ನಾ ಮತ್ತ ನಾನು ಒಂದು ಸುಳ್ಳು ಅಂತ ತಗಲು ಒಂದು ಹೇಳಿ ಬಂದೀನಿ ಯವ್ವ. ಹ್ಞೂ, ನನಗೂ ಆಗಿಲ್ಲ ಫೋನ್ ಹಚ್ಚಿದ್ರು, ಎಲ್ಲಿದ್ದೀನಿ ಅಂತ ಕೇಳಿದ್ರು. ನಾನು ಊರಿಗೆ ಬಂದೇನ್ರಿ ಅಂತ ಹೇಳಿದೆ. ಯಾಕ ಅವ್ನು ಸಂಶಯನ ಬಂದತನವ ಯವ್ವ. ಹ್ಞೂ, ಏನು ಯಾವ ಊರಿಗೆ ಏನು ಎತ್ತ ಅಂತ ಕೇಳಿ ನಾನು. ಹ್ಞೂ, ಅದು ನೀ ಯಾವ ಊರಿಗೆ ಹೊಂಟಿ ಅಂತ ಕೇಳಿದ್ರಿ. ನಾನು ನಮ್ಮಮ್ಮ ನಾನು ಅವರು ಒಬ್ರಿಗೆ ಆರಾಮ ಇದ್ದಿದ್ದಿಲ್ರಿ, ಅದಕ್ಕೆ ನಮ್ಮ ಸಂಬಂಧಿಕರು ಆರಾಮಿಲ್ಲ, ಅದಕ್ಕೆ ನೋಡಕ್ಕೆ ಹೊಂಟೀವಿ, ಅಮ್ಮನ ಕೂಡ ಹೊಂಟೀನಿ ನಾನು ಅಂತ ಹೇಳಿದೆ. ಯವ್ವ, ಸಂಶಯ ಬಂದಂಗೆ ಐತಿವ ಯವ್ವ. ಹ್ಞೂ, ಆದ್ರೆ ಬೇರೆ ಅವು ಸಾಲಿ ಹುಡುಗರು ಇರ್ತಾವಲ್ಲ, ಹ್ಞೂ, ಅವು ಹೇಳಿರ್ಬೇಕು. ನಾವು ಕಾರ್ ಹತ್ತಿ ಬರೋ ಮುಂದಾಗ ನೋಡ್ಯಾವು, ಹೇಳಿರ್ಬೇಕು ನಮ್ಮ ಮಲ್ಲಪ್ಪಗ. ಅದಕ್ಕೆ ಸಂಶಯ ಬಂದು ಫೋನ್ ಹಚ್ಚಾನ ನಿನಗೆ. ಏನೈತೇನ? ಏ Parakka, ನೀನು ಫೋನು ಬಡ ಬಡ ಬಂದ್ ಮಾಡಿ ಹೋಗುದು ಬಿಡು. ಇಲ್ಲ ಅಂದ್ರೆ ಹೊಳಮ ಹೊಳಮ ಫೋನ್ ಹಚ್ತಾರ. ತಂಗಿ ಸೊಕಬೆ, ನೀನು ಫೋನು ಸ್ವಿಚ್ ಆಫ್ ಮಾಡಿ ಇಟ್ಟು ಬಿಡ್ರಿ. ನಾವು ಅಲ್ಲಿ ಅದೀವಿ ಇಲ್ಲಿ ಅದೀವಿ ಅಂತ ಹೇಳುದನ್ನು ಬೇಡ. ಹ್ಞೂ, ಅದು ಸ್ವಿಚ್ ಆಫ್ ಇತ್ತಂದ್ರೆ ಸುಮ್ಮನೆ ಸ್ವಿಚ್ ಆಫ್ ಆಗೈತೆ ಬಿಡು ಅಂತ ಹೇಳಕ್ ಬರ್ತೈತಿ ಯಾವಲ್ಲ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ, ತೂಗಿರಿ ರಂಗನ ತೂಗಿರಿ ಕೃಷ್ಣನ ತೂಗಿರಿ ಅಚ್ಯುತ ಆನಂದನ ತೂಗಿರಿ ಲಕ್ಷ್ಮಣನ ಜೋ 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 ಜೋ. ಅಯ್ಯೋ, ನಿಮ್ಮ ತಮ್ಮ ಮಕ್ಕೊಳಕತ್ತಾನ ಮಲ್ಲಪ್ಪ, ಸುಮ್ಮನೆ ಇರ್ಬೇಕು. ನೀ ದೊಡ್ಡವಾಗಿ ಹಂಗೆಲ್ಲ ಮಾಡಬಾರ್ದು. ಬಾಯ್ ಮಾಡಬೇಡ, ತಮ್ಮ ಮಕ್ಕೊಳಕತ್ತಾನ ಆಯಪ್ಪ. ಹ್ಞೂ, ಇಲ್ಲಾರ್ದ ಮಕ್ಕಳನ್ನ ಲಾಲಿ ಹಾಡಿ ಮಣಗಸಾಕೊಂಟ ಯವ್ವ. ಇನ್ನು ಏನೇನು ನೋಡಿದನ್ ಕಣ್ಣಿಲ್ಲ ಅಂತೀನಿ ನಾನು. ನಮ್ಮ ಮನೆಯಲ್ಲಿ ಬಿಡ್ಕೊಂಡೆ ಬ್ಯಾಡ, ಈಗಿನ ಅಲ್ಲೇ ಅಟ್ಟು ಬಿಡು ಅಂದ್ರೆ, ನನ್ನ ತಂಗಿನ ನಾನೇ ಜಪಾನ ಮಾಡ್ಕೊಂತೀನಿ ನಾನೇ ಜಪಾನ ಮಾಡ್ಕೊಂತೀನಿ ಅಂತೇಳಿ ತಂದು ಜೋಡ್ ಮಾಡ್ಕೊಂಡಾನ. ಈಕಿಗೆ ಲೋಕದ ಪರ್ವೇನೇ ಇಲ್ಲ. ಹ್ಞೂ, ಇವು ಎರಡು ಗೊಂಬೆ ಇದ್ರ ಮುಗಿದು ಹೋತು, ಯಾವುದು ಗೊತ್ತಾಗಂಗಿಲ್ಲ ಈಕಿಗೆ. ಯವ್ವ ದೇವ್ರು, ಈಗ ಅಂಕರು ಕೈಕಾಲ ಗಟ್ಟಿ ಅದಾಳ ಪಾಡ. ನಾಳೆ ಏನ್ ಕಿನಾರ ಆದ್ರ ಯವ್ವ ನಾವು ನೋಡ್ಕೋಬೇಕಲ್ಲ ಯವ್ವ. ನಾವ್ರೇನು ಇದ್ದು ಶ್ರೀಮಂತರ, ಇದು ನನ್ನ ಗಂಡಗರ ಅರ್ಥ ಆಗಂಗಿಲ್ಲ. ಅಗದಿ ಬಂಗಾರದಂತ ತಂಗಿ ಪಡ್ಕೊಂಡಾನ, ತಂದು ಇಟ್ಕೊಂಡು ಜೋಡ್ ಮಾಡ್ಕೊಂಡಾನ. ನಮಗೂ ಏನು ಮಕ್ಳು ಮರಿ ಇಲ್ಲ, ಬರೀ ಏಕಿ ಸಡಗರನ ಮಾಡೋದಾಗೈತಿ. ಹೇಳಿದ್ರೆ ತಿಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಶರಕ ಶರಕ ಊಟ ಮಾಡಿ ಹೇಳು.
ಬಾಯ್ ಮಾಡಬೇಡ ವೈನಿ, ನನ್ನ ಮಗ ಮಕ್ಕೊನಕತ್ತಾನ, ಅವ ಭಾಳ ಹಠ ಮಾರಿದಾನ, ಸುಮ್ಮಿರು. ಅವ ಮಕ್ಕೊಲಿ, ಮಕ್ಕೊಂದ್ಮ್ಯಾಗ ಹಿಂದೆಗಡೆ ನಾ ಎದ್ದು ಬಂದು ಊಟ ಮಾಡ್ತೀನಿ ಹೋಗು. ನಮ್ಮಲ್ಲಪ್ಪ ಊಟಕ್ಕೆ ಹಾಕಿ ಕೊಟ್ಟಿಲ್ಲ, ಅವ ಸೂಕ್ಷ್ಮ ಬಾಯ್ ಅದಾನ, ಅವ ಬಾಯಿ ಬಿಟ್ಟು ಏನು ಕೇಳಂಗಿಲ್ಲ, ಊಟಕ್ಕೆ ಹಾಕೊಡ ಅವಂಗ. ಇವು ಒಂದ್ ಎರಡು ಗೊಂಬೆ ಇಟ್ಕೊಂಡು ಕುಂತು ಬಿಟ್ಟಾಳ. ಇವು ಊಟಕ್ಕೆ ಕೊಡ್ಬೇಕಂತ ಏನೇವ, ಇನ್ನೊಂದಿಷ್ಟು ದಿನಕ್ಕೆ ನನಗೆ ಹುಚ್ಚಿಡಿತೈತೇನೆ ಈಕಿ ಹುಚ್ಚು ನೋಡಿ, ಇದು ನನ್ನ ಗಂಡಗ ಅರು ಇಲ್ಲ. ಯವ್ವ ದೇವ್ರ, ನಮಗೂ ಮಕ್ಳು ಅದಾರ. ನಾಳೆ ಮಕ್ಳು ಲಗ್ನ ಮಾಡಿದ್ರ ಸೊಸ್ತ್ಯಾರು ಬರ್ತಾರ, ಸೊಸ್ತ್ಯಾರ ಯಾಕೆ ಜೋಪಾನ ಮಾಡ್ಕೋಕಾರಿಕಿನ ಹೇಳಿದ್ರೆ ನಾನು ಗಂಡ ತಿಳ್ಕೊಳಂಗಿಲ್ಲ. ಏನು ಮಾಡೋದು, ತಲೆ ತಲೆ ಹೊಡ್ಕೊಳೋದು ಇಂಥ ಹುಚ್ಚು ಕಟ್ಕೊಂಡು.
ಏನೋ ವಟ ವಟ ಎಬ್ಸಿದ್ದಿಲ್ಲ.
ಇನ್ನೇನ್ರಿ ಮತ್ತೆ ಈ ಹುಚ್ಚಿನ ಮನ್ಯಾಗ ಇಟ್ಕೊಂಡು ಏನು ಮಾಡೋದು? ಈಗ ನಮ್ಮ ಮಕ್ಕಳನ್ನ ವಯಸ್ಸಿ ಬಂದಾರ, ಲಗ್ನ ಮಾಡ್ಬೇಕು. ನಾಳೆ ಬಂದು ಸೊಸ್ತ್ಯಾರ ಅವ್ರೇನು ನೋಡ್ತಾರೆ ಈಕಿನ? ಈಕಿನ ಅವ್ರ ಮಕ್ಳು ಅದಾರ ಇಲ್ಲ, ಕಳಿಸಿಬಿಡಿ ಇನ್ನಕಿನ. ಏ ದಿನ ಅಂತ ಜೋಡ್ ಮಾಡಿ ಇಟ್ಕೊಳೋದು? ಈಗ ಕೈಕಾಲಾಗ ಶಕ್ತಿ ಐತಿ, ತಾನ ಹಾಕಿ ಕೊಟ್ರೆ ತಿಂದು ಒಂದು ಮೂಲ್ಯಾಗ ಕುಂದಿರ್ತಾಳ ಪಾಡ. ಏನ್ ಕಿನಾರ ಆದ್ರ ಕತ್ತಿ ಹಂಗ ಯಾರು ಜೋಪಾನ ಮಾಡ್ತಾರ ಈಕಿನ? ಅವ್ರ ಗಂಡನ ಮನೆ ಕಳ್ಸೋದ್ ಬಿಟ್ಟು ಅಗದಿ ಈಕಿನ ಇಲ್ಲಿ ಜೋಡ್ ಮಾಡ್ಕೊಂಡಾನ ಅಲ್ಲನ.
ನಮ್ಮ ತಂಗಿಗೆ ಅಷ್ಟೆಲ್ಲ ಅವಮಾನ ಮಾಡಿದ್ರು. ನಮ್ಮ ತಂಗಿ ಹಿಂಗಾಗ ಕಾರಣನ ಅವರು.
ಅಲ್ಲ, ಅದು ಹಿಂದಿನ ಕತ್ತಿ ಬಿಡು, ಈಗ ಆಕಿಗೂ ಮಕ್ಳದವ ಎರಡು. ನೀ ಹೋಗಿ ಜತ್ ಮಾಡಿ ಬರ್ಬೇಕಪ್ಪ. ನಾವು ಬೇಡ್ಕೊಂಡಿವಿ ಈಕಿನ ಜಪಾನ ಮಾಡಕ. ಆಗ ಹೋಗ ತೀರ ಮಾಡೋ ನೀನು, ಅಗದಿ ಸೀಮ್ಯಾಗಿರ್ಲಾರ್ದ ತಂಗಿ ಕಂಡಿನಿ.
ನಿಮ್ಗೆ ಅಷ್ಟು ಬೇಸರ ಆತಂದ್ರೆ ಹೇಳು, ನಮ್ಮ ತಂಗಿ ಕರ್ಕೊಂಡು ನಾನು ಹೊಲದಾಗ ಒಂದು ಗುಡಿಸ್ಲು ಹಾಕೊಂಡಿರ್ತೀನಿ. ನಾ ಇರೋ ಮಟ್ಟ ನಮ್ಮ ತಂಗಿನ ಜೋಪಾನ ಮಾಡ್ತೀನಿ ಆತ. ನಮ್ಮ ತಂಗಿ ಬಗ್ಗೆ ಒಂದು ಮಾತು ಬರ ಅನ್ನಬಾರ್ದು ನೀನು. ಆಕೆ ನಿಮ್ಗೇನು ಕಾಡಿಸ್ತಾಳ? ಯಾರಿಗಾರ ಏನು ತೊಂದರೆ ಕೊಟ್ಟಾಳ ಆಕೆ? ಹಾಂ, ನೀವು ಕೊಟ್ರ ಒಂದು ರೊಟ್ಟಿ ತಿಂತಾಳ, ಇಲ್ಲ ಅಂದ್ರೆ ಆಕೆ ಹೊಟ್ಟೆ ಹಸ್ದ ಸತ್ಯಗರ ಅಂತ ಹೇಳಂಗಿಲ್ಲ ನಮ್ಮ ತಂಗಿ. ಅವೆರಡು ಗೊಂಬೆ ಇಟ್ಕೊಂಡು ಒಂದು ಮೂಲ್ಯಾಗ ಕುಂತು ಬಿಟ್ಟಿರ್ತಾಳೆ. ಆಕೆ ನಿಮಗೇನು ತೊಂದರೆ ಮಾಡ್ಯಾಳ?
ಏನು ತೊಂದ್ರೆ ಇಲ್ರಿ, ಆದ್ರ ನಮಗೂ ಇನ್ನ ಮಕ್ಳದಾರ, ಸೊಸ್ತ್ಯಾರ ಬರ್ತಾರ. ಈಗ ಅಲ್ಲ, ನಾವು ನೋಡ್ಕೊಂಡಂಗ ಅವ್ರ ಯಾಕೆ ನೋಡ್ಕೊಂತಾರ ಹೇಳಿ ನೋಡುನು.
ಅವ್ರು ನೋಡ್ಕೊಲಿ ಬಿಡಲಿ, ನಮ್ಮ ತಂಗಿನ ನಾನು ಜೋಪಾನ ಮಾಡ್ತೀನಿ. ನಮ್ಮ ತಂಗಿನ ನಾನು ಕಣ್ಣ ಕಣ್ಣಿಟ್ಟು ಇಟ್ಕೊಂಡು ಜೋಪಾನ ಮಾಡ್ತೀನಿ. ಬೇಕಾದ್ರೆ ಬೇಕಾದ ಹೇಳಿ ನೀನು ಮಕ್ಳು ಕರ್ಕೊಂಡು ಇಲ್ಲಿ ಮನ್ಯಾಗಿರು, ನಾ ಗುಡ್ಸ್ಲ ಹಾಕೊಂಡು ಹೊಲ್ದಾಗಿರ್ತೀನಿ ಆತ. ನಿಮ್ಗೆ ಯಾರಿಗೂ ತೊಂದರೆ ಕೊಡಂಗಿಲ್ಲ. ನಮ್ಮ ತಂಗಿ ಜೀವನದಾಗ ಭಾಳ ನೊಂದಾಳಕಿ. ನಿನಗೇನು ಗೊತ್ತೈತಿ? ನಮ್ಮ ತಂಗಿ ನಾ ಲಗ್ನ ಆಗಿ ಹೋಗೋ ಮಟ ಎಷ್ಟು ದುಡ್ದಾಳ ಗೊತ್ತನ ನಮ್ಮ ಮನೆಗೋಸ್ಕರ. ಈ ಮನೆ ಕಟ್ಟಿಸ್ಬೇಕಾದ್ರೆ ನಮ್ಮ ತಂಗಿ ನಾನು ಎಷ್ಟು ಕಷ್ಟಪಟ್ಟಿವಿ ಗೊತ್ತನ? ಇಬ್ಬರ ನಿಂತ್ಕೊಂಡು ಈ ಮನೆ ಕಟ್ಕೊಂಡಿವಿ ನಾವು. ನಮ್ಮ ತಂಗಿ ಇನ್ನೂ ಸಣ್ಣಾಕಿದ್ಲು, ಆದ್ರೂ ಪಾಪ ಎಲ್ಲ ದಗದ ಮಾಡ್ತಿದ್ಲು ಗೊತ್ತ ನಿನಗೆ? ನಿನಗೇನು ಗೊತ್ತೈತ್ಲೆ ನಮ್ಮ ಕಷ್ಟ? ಈಗ ಎಲ್ಲರೂ ಬಂದಿರಿ, ಈಗ ನೀ ಹೆಂಡತಿಗೆ ಮೊದ್ಲೇಕ ನಮ್ಮ ತಂಗಿ ನನ್ನ ಕಷ್ಟಕ್ಕಾಗಿ ಗೊತ್ತ ನಿನಗೆ?
ಈ ಅಗದಿ ಒಬ್ಬ ಕಲಿಯೋದು ಕಾರಣ ಈಕೆ ಬೇಕಿ ಅಲ್ಲನ ಏನವ ಇವ ಏಟ್ ಹೇಳಿದ್ರು ಆಟ. ನಮ್ಮ ಜೋಡಾಗೈತಿ ಒಂದು ಏನು ಅನ್ನಕ್ಕೆ ಬರುತ್ತೆ, ಆಡಕ್ಕೆ ಬರುತ್ತೆ, ಬಾಯನ್ ಸುಮ್ ಸುಮ್ ಕುಂದ್ರದು. ಹಂಗಲ್ರಿ, ಮಕ್ಳು ಏನಂತಾವು, ಅತ್ತಿಗೂ ಮಕ್ಳು ಅದಾರಲ್ಲ ಅಲ್ಲಿ ಕಳಿಸ್ಬಿಡ್ರಿ ಅಂತೇಳಿ ಅಂದ ನಮ್ಮ ಬೀರಪ್ಪ.
ಅವ ಅಂತಾನ್ ಬಿಡು, ಅವೇನು ಈಗ ಕಣ್ಣು ಬಿಟ್ಟಾನ, ಈಗ ಜಗತ್ತು ನೋಡ್ಯಾನ, ಅವಂಗೇನು ಗೊತ್ತೈತಿ? ಹಂಗೆ ಮಾತಾಡ್ತಾವು ಮಳ್ಳುಗಳು ನೋಡು. ಯಾವುದೇ ಕಾರಣಕ್ಕೂ ನಮ್ಮ ತಂಗಿನ ನಾ ಎಲ್ಲಿ ಕಳ್ಸಂಗಿಲ್ಲ, ನಮ್ಮ ಜೊತೆನೇ ಇರಲಿ. ಆಕೆ ಎಷ್ಟು ಕಷ್ಟಪಟ್ಟಾಳ ಆಕಿ. ಬೇಡ, ಅವ್ರ ಮನೆಗೆ ಕಳ್ಸೋದ ಬೇಡ. ಅವರಿಂದನ ನಮ್ಮ ತಂಗಿ ಹಿಂಗತಿ ಆದ್ಲು. ಮಕ್ಳನ್ನಾರು ಎಲ್ಲಿದಾರ? ಒಬ್ರಾರ ಬಂದು ನೋಡ್ಯಾರ ನಮ್ಮ ತಂಗಿನ? ಹೆಂಗದಳ ನಮ್ಮವ್ವ ಅಂತೇಳಿ ನೋಡ್ಯಾರನ ಅವ್ರು?
ಅಲ್ರಿ ಮತ್ತು ಶಾರು ಗಂಡ ಬಂದಿದ್ನಲ್ಲ ಕರಿಯಾಕ, ಅವಾಗ ಕಳಿಸ್ಬಿಟ್ಟಿದ್ರೆ ಮಾತು ಮುಗಿದು ಹೋಗಿತ್ತು ಬಿಡ. ಏನೋ ಗಂಡ ಹೆಂಡತಿ ಜಗಳಿಗಿತ್ತು, ಅದೇನೋ ಒಂದು ಅದು ಈ ಸೇಳೆ ಬಂದಿತ್ತು, ಎಲ್ಲ ಸುದ್ದ ಹಾಕಿತ್ತು. ನೀನು ಕಳ್ಸಕ್ ನಾ ಯಾಕಂದಿ? ಅಲ್ಲಿ ಅದು ಗಂಡ ಮನೆ ಕಳ್ಸಿದ್ರೆ ಈಕ ಹಿಂಗೆ ಹುಚ್ಚಿ ಹಾಕಿದ್ದಿಲ್ಲ, ಸುದ್ದ ಹಾಕಿದ್ಲ ಅಲ್ಲಿ ಹೋಗಿಂದ.
ಭಾಳ ಶಾಣಿಕಿದೆ ತಗೋ. ನಮ್ಮ ತಂಗಿನ ಅರ್ಥ ಮಾಡ್ಕೊಲಾರ್ದ ಅವ್ನು ಕೂಡ ಏನು ಕಳಿಸ್ಲಿ ನಾನು? ನೋಡು, ಹಿಂದಿಂದೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ಈಗ ಮುಂದೆ ಏನಾಗಬೇಕು ನೋಡು. ನಿಮ್ಗೆ ಈಗೂ ಕಷ್ಟ ಆತಂತ ಹೇಳು. ಈ ಸದ್ಯಕ್ಕೆ ನಮ್ಮ ತಂಗಿನ ಕರ್ಕೊಂಡು ನಾ ಹೊಲಕ್ಕೆ ಹೋಗ್ತೀನಿ, ಅಲ್ಲೇ ಇರ್ತೀನಿ ನಾ.
ಮನ್ಯಾಗ ಯಾರು ಅದಿರೇನು? ಯಾವ ಬಂದವ ಜೋಡಾಗಿ ಇಟ್ಟು ತಂಪತ್ನ್ಯಾಗ?
ಇಲ್ಲೇ ನಿಂತ್ಕೊಂಡು ಭಾಷಣೆ ಬಿಗಿತೀನ, ಹೊರಗೆ ಹೋಗಿ ನೋಡ್ತೀಯ. ಯಾರು ನೋಡಿ ನಡಿ.
ಯಾರು ಬೇಕಾಗಿತ್ತು? ಅದು ನಾನು ರೀ ಸಕ್ಕುಬಾಯಿ, ವೈನಿ ನೋಡ್ಬೇಕಿತ್ತ. ಯಾವ ಸಕ್ಕುಬಾಯಿ? ಯಾವ ವೈನಿ? ನೀವು ಭಾಳ ದಿನ ಆತ ನೆನಪಾರ್ಯಾರ ಅನಿಸ್ತತಿ. ನಮ್ಮ ಶಾರಕ್ ವೈನಿ ಅದಾರಲ್ರಿ, ಅವ್ರ ಹೆಣ್ಮಗಳಲ್ಲ ಅನ್ರಿ ನಾನು. ಹ್ಞೂ ಹೌದನ? ಯವ್ವ ಭಾಳ ದಿನ ಆಗಿತ್ತವ ಯವ್ವ. ಈಗ ನೀನು ಭಾಳ ಬದಲಾಗಿ ನೀನು ಸಣ್ಣಾಕಿದ್ದ ನೋಡಿದ್ನೆ ನಾನು, ನಮಗೆ ಗುರ್ತು ಹತ್ತಲಿಲ್ಲ. ವೈನಿ ನೋಡ್ಬೇಕಂತೇಳಿ ಬಂದ್ವಿ, ಅದಕ್ಕೆ ವೈನಿ. ಯವ್ವ ಅದಾಳ ಆಕಿನು.
ಯಾರು? ನಮಸ್ಕಾರ ರೀ. ಯಾರು ನೀವು? ಯಾರು ಬೇಕಾಗಿತ್ತು?
ಅಯ್ಯೋ ಈಕೆ ಯಾರಂತ ಗೊತ್ತಾಗಲಿಲ್ಲ ನಿಮ್ಗೆ? ಅದ ರೀ ನಮ್ಮ ಶಾರವ್ ಅದಾಳಲ್ಲ, ಶಾರವ್ರ ಹೆಣ್ಮಗಳು ಸಣ್ಣಕ್ಕಿದ್ಲಲ್ಲ ಆಕಿಕಿ. ಹಾಂ, ಅವ್ರ ವೈನಿ ನೋಡ್ಬೇಕಂತ ಬಂದ.
ನಮ್ಮ ತಂಗಿ ಸತ್ತಾಳೋ ಬದುಕ್ಯಾಳೋ ಅಂತೇಳಿ ನೋಡಕಂತ ಬಂದ್ರೇನ? ನೋಡಿ ಬಾ ಅಂತೇಳಿ ನಿಮ್ಮ ಅಳಿಯಾರು ಕಳಿಸಿದ್ರು.
ಹಂಗಲ್ರಿ ಅದು, ಅದು ನೋಡಪ್ಪ ತಮಾರ, ಹಂಗತಿ ಅನ್ನಕ್ಕೆ ಹೋಗ್ಬೇಡ್ರಪ್ಪ.
ಇನ್ಹೆಂಗ್ರಿ ಮಾತಾಡ್ಬೇಕು? ಹಾಂ, ತಾಯಿ ಅನ್ನೋ ಪರು ಇಲ್ಲ ಅವರಿಗೆ. ಈಗ ಏನಾರ ಬೇಕಾಗಿರ್ಬೇಕು, ಹದ ಇರ್ಬೇಕು, ಅದಕ್ಕೆ ನೋಡಕಂತ ಬಂದಿರೇನ? ಏನಾರ ಇರ್ಬೇಕು ಅಂದಲ್ಲೇ ಬಂದಿರಿ.
ಏನಪ್ಪ ಅವು ಮಳ್ಳ ಅದು ಹುಡುಗ ಏನ ತಿಳ್ಕೊಂಡತಿ, ಅದನ್ನೆಲ್ಲ ಏನು ಹಚ್ಕೊಂತೀರಪ್ಪ? ಅದು ನಾವ ಮತ್ತು ನೋಡ್ಬೇಕಂತ ಬಂದ್ವಿ. ನಾವು ಯಾರಂತೇಳಿ ನಿಮಗೂ ಗೊತ್ತಿಲ್ಲ, ಹೇಳ್ತೀನಿ ತಡಿಯಪ್ಪ. ಈಕಿ ನಮ್ಮ ಮೊಮ್ಮಗಳು. ಈಗೇನ ನಿಮ್ಮ ಮಳೆ ಅದಾನಲ್ಲ ಮಲ್ಲಪ್ಪ, ಅವಂಗ ನಮ್ಮ ಹುಡುಗಿನ ಕೊಡಾಕತ್ತೀವಿ.
ಓ, ಅದಕ್ಕೆ ಅನ್ಕೊಂಡೆ. ಏನೋ ಹದ ಇದ್ದಲ್ಲಿನ ಬಂದಿರಿ ಅಂತೆ. ಇಟ್ಟು ದಿನ ನಮ್ಮ ತಂಗಿ ಸತ್ತಾಳೋ ಬದುಕ್ಯಾಳ ಅಂತೇಳಿ ನೋಡೇ ಇಲ್ಲ ನೀವು.
ನಾ 2-3 ಸಲ ಬಂದಿದ್ದೆ, ನೀವು ನನ್ನ ಒಳಗೆ ಬಿಡಲಿಲ್ಲ.
ನಿಮ್ಮಣ್ಣ ಮಾಡಿದ್ದು ಒಂದ ಎರಡು, ಅದು ಹೋಗ್ಲಿ ಬಿಡು. ಹಾಂ, ಅಪ್ ಸತ್ತಿಂದರ ಮಕ್ಳರ ನೋಡಕ್ಕೆ ಬಂದ್ರನ? ಹಾಂ, ಒಬ್ರು ನೋಡಕ್ಕೆ ಬರಲಿಲ್ಲ. ನಮ್ಮ ತಂಗಿ ಹೆಂಗದ ಅಂತೇಳಿ ಒಬ್ರು ಕೇಳಕ್ಕೆ ಬರಲಿಲ್ಲ. ನಮಗೂ ಅದು ಸಿಟ್ಟಿತ್ತು, ಅದಕ್ಕೆ ನಾವು ನೋಡಕ್ಕೆ ಬಿಡಲಿಲ್ಲ.
ನೋಡ್ರಿ ಹಿಂದಿನ ಹಿಂದಾತ. ಈಗ ಒಂದ ಒಂದು ಸತಿ ವೈನಿ ನೋಡ್ಬೇಕಾಗೈತಿ, ಕೈ ಮುಗಿತೀನಿ ರೀ, ವೈನಿ ನೋಡಾಕ್ ಬಿಡ್ರಿ.
ಬಿಲ್ಕುಲ್ ಆಗಂಗಿಲ್ಲ. ನಮ್ಮ ತಂಗಿ ನಿಮ್ಮ ಪಾಲಿ ಸತ್ತಾಳ, ಮುಗಿದು ಹೋತು. ಆಕಿಗೆ ನಾನೊಬ್ಬವನ, ಯಾರೊಬ್ರು ಇಲ್ಲ. ನಾನು ನಮ್ಮ ತಂಗಿ ನೋಡಕ್ಕೆ ಬಿಡಂಗಿಲ್ಲ. ನಿಮ್ಮ ನೋಡಿದ್ರೆ ಮಾತಾಕಿ ನೀವು ಮಾತಾಡ್ಸಿದ್ರ ಮತ್ತೆ ಹಳೆ ನೆನಪು ಬಂದು ಹತ್ಕೊಂತ ಕುಂತು ಮತ್ತೆ ಏನಾರ ಮಾಡ್ಕೊಂಡು ಇಟ್ಕೊಂಡು ಆ ಜೀವಕ್ಕೆ. ನಮ್ಮ ತಂಗಿ ಈಗ ಆರಾಮಾಗ್ಯಾರ. ದಯವಿಟ್ಟು ಬಂದಾರಿ ಸುಂಕಿಲ್ಲ ಅಂತ ದಯವಿಟ್ಟು ಹೊಂಟು ಬಿಡ್ರಿ. ನನ್ನ ಬಾಯಾಗ ಆ ಕೆಟ್ಟ ಪದ ಬರೋಕ್ಕಿಂತ ಮುಂಚೆ ಹೊಂಟು ಬಿಡ್ರಿ.
ಅದು ಹಂಗಲ್ರಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ.
ಒಂದು ನಿಮಿಷ ತಡಿಯವ. ನೋಡ್ರಿ, ಏನ ಅವು ಈ ಸಲ ಬಂದಿತ್ತು ಅಂಥದ್ದು ಟೈಮ್. ಈಗನೂ ಅದನ್ನ ಸಾಧಿಸ್ಕೊಂತ ಹೋದ್ರ ಹೆಂಗ್ರಿ? ನೀವು ತಿಳುವಳಿಕಿದ್ದಾರದಿರಿ. ಒಂದ ಒಂದ್ಸಲ ನೋಡಿಲ್ಲಗ ನಾ ಅವ್ರ ಅತ್ತಿ ಮಕ ನೋಡ್ಬೇಕಂತೇಳಿ ನನ್ನ ಮೊಮ್ಮಗಳು ಬಂದತಿ, ಒಂದಿಟ್ಟು ಮಾತಾಡ್ಸ್ಬೇಕಂತ. ಒಂದ ಒಂದ್ಸಲಿ ಅತ್ತಿ ಮಕ ನೋಡ್ಬೇಕಂತ್ರಿ. ನೋಡಪ್ಪ, ಎಲ್ಲಾರ ಮನ್ಯಾಗೂ ಇವು ಸಿಟ್ಟು ಸೆಡವು ಇರುದು, ಅವನ್ನ ಇಟ್ಕೊಂಡು ಜೀವನ ಮಾಡೋಕ್ಕಾಗತ್ತನಪ್ಪ. ಏನೋ ಒಂದು ಕೆಟ್ಟ ಟೈಮ್ ಬಂದಿತ್ತ, ಹಂಗತಿ ಆತು. ಅದು ದೈವ ಸಂಕಲ್ಪ, ಆ ದೇವ್ರು ಏನೇನು ನಡೆಸ್ತಾನೋ ಯಾರಿಗ್ ಗೊತ್ತು. ಎಂಥ ಸೀತಾ ಮಾತೆಗಿನ ವನವಾಸ ತಪ್ಪಲಿಲ್ಲ. ಮತ್ತು ನಮ್ಮಂಥ ನರಮರ್ಸ ಮನಸ್ಸರಿಗೆ ಅಂದ್ರೆ ಏನಪ್ಪ, ಎಂಥ ಶಿವ ಪಾರ್ವತಿಗೂ ತಪ್ಪಲಿಲ್ಲ ಯಪ್ಪ. ವಿಷ್ಣು ಲಕ್ಷ್ಮಿಗೂ ತಪ್ಪಲಿಲ್ಲ. ಅವ್ರಿಗೂ ಒಂಥರ ಬಂದಿತ್ತಿಲ್ಲ, ಇವ್ರಿಗೂ ಒಂಥರ ಏನೋ ಬಂದಿತ್ತು. ಅದು ಆತು, ಹಿಂದಿಂದ ಹಿಂದಕ್ಕೆ ಮಾಡಿ ಈಗ ಮುಂದೆ ಏನಾಗ್ಬೇಕು ಅನ್ನೋದು ನೋಡ್ರಿ. ಇಷ್ಟು ದಿನ ಪಾಪ ತಾಯಿ ಮಕ್ಕಳು ದೂರ ಅದಾವು, ಇನ್ನಾರ.
ಅದೆಲ್ಲ ಮಾತಾಡುವಂಗಿಲ್ರಿ. ಮಗ ಅನ್ನವನ ತಾಯಿನ ನಂಬಲಿಲ್ಲ, ಇನ್ನೆದಕ್ಕೆ ಬೇಕು?
ಹೋಲ್ ಬಿಡಪ್ಪ, ನೀನು ಸಿಟ್ಟು ಮಾಡ್ಕೊಳೋದ್ರಾಗು ನ್ಯಾಯ ಐತಿ. ಹೋಗ್ಲಿ ಕಡಿಕ, ಅಷ್ಟು ದೂರಿಂದ ಬಂದೀವಿ. ಒಂದ್ಸತಿ ಮಕ ನೋಡ್ಕೊಂಡು ಹೋಗಾಕರ ನಮಗೆ ಅವಕಾಶ ಮಾಡಿಕೊಡ್ರಿ. ನಿಮ್ಮ ಕೈ ಮುಗಿತೀನಿ ರೀ. ನಿಮ್ಮ ಮಗಳು ಅನ್ಕೊಂಡು ನಮಗೆ ಅತ್ತಿಯರ ಮಕ ನೋಡಕ ಒಂದು ಕಾಲಾವಕಾಶ ಮಾಡಿಕೊಡ್ರಿ. ಪಾಪ ಅಷ್ಟು ಕೇಳ್ಕೊಳಕತ್ತಾರ. ಏನು ಮಕ ನೋಡೋಕರಂತ ಹಂಗ್ಯಾಕೆ ಮಾಡ್ತೀರಿ? ನೋಡ್ಕೊಂಡು ಹೋಕಾರ ಬಿಡು.
ಹ್ಞೂ, ದೂರಿಂದ ನಿಂತ್ಕೊಂಡು ನೋಡ್ರಿ. ಆಕಿಗೆ ಹಿಂದಿಂದ ಏನು ನೆನಪು ತೆಗ್ಸಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಮತ್ತೆ ಅದನ್ನ ಏನಾರು ತೆಗೆದ್ರಿ ಅಂದ್ರೆ ಹತ್ಕೊಂತ ಕುಂದಿರ್ತಾಳೆ. ಏನೋ ಆಕಿ ತನ್ನ ಲೋಕದಾಗ ತಣ್ಣಗದಾಳ, ಆಕಿ ನೆಮ್ಮದಿಯಾಗಿರಾಕ್ ಬಿಡ್ರಿ.
ಹಾಂ, ಸರಿ ಆಯ್ತ್ರಿ.